ಹಾಯ್ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಎಸ್, ಇವತ್ತು ಡಿಸೆಂಬರ್ 25. ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಗೊತ್ತಾ? ನಿನ್ನೆಗಿಂತ ಚಿನ್ನದ ಬೆಲೆಯಲ್ಲಿ ಮತ್ತೆ ಏರಿಕೆಯಾಗಿದ್ದು, ಮತ್ತೆ ಇವಾಗ 1 ಗ್ರಾಮು, 8 ಗ್ರಾಮು, 10 ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಮತ್ತೆ ಏರಿಕೆ ಅನ್ನುವಂಥದ್ದು ಆಗ್ತಾ ಇದೆ. ಹಾಗಾದರೆ 22 ಮತ್ತು 24 ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಹೊಸದಾಗಿ ನೋಡ್ತಾ ಇದ್ದರೆ ಇವಾಗಲೇ ಪೇಜ್ನ ಫಾಲೋ ಮಾಡಿ. ಸದ್ಯ ನಿನ್ನೆ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಕೆ ಅನ್ನುವಂಥದ್ದು ಕಂಡಿತ್ತು. ಸದ್ಯ ಇವತ್ತು ಮತ್ತೆ ಚಿನ್ನದ ಬೆಲೆಯಲ್ಲಿ ಏರಿಕೆ ಅನ್ನುವಂಥದ್ದು ಆಗಿದೆ. ಕರ್ನಾಟಕದಲ್ಲಿ ಸದ್ಯ 1 ಗ್ರಾಮ್ ಚಿನ್ನದ ಬೆಲೆ 22 ಕ್ಯಾರೆಟ್ದು ₹7105 ಆಗಿದೆ. 8 ಗ್ರಾಮ್ಗೆ ₹56,840 ಆಗಿದೆ. 10 ಗ್ರಾಮ್ಗೆ ₹71,050 ಆಗಿದೆ. 100 ಗ್ರಾಮ್ಗೆ ₹7,10,500 ಆಗಿದೆ. ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದರೆ, 24 ಕ್ಯಾರೆಟ್ದು ಚಿನ್ನದ ಬೆಲೆ 1 ಗ್ರಾಮ್ಗೆ ₹7750 ಆಗಿದೆ. 8 ಗ್ರಾಮ್ಗೆ ₹62,000 ಆಗಿದೆ. 10 ಗ್ರಾಮ್ಗೆ ₹77,500 ಆಗಿದೆ. 100 ಗ್ರಾಮ್ಗೆ ₹7,75,000 ಆಗಿದೆ. ಸದ್ಯ ಡಿಸೆಂಬರ್ 25ರಂದು ಸ್ವಲ್ಪ 1 ಗ್ರಾಮ್ಗೆ ₹15 ಅನ್ನೋದು ಏರಿಕೆ ಅನ್ನೋದು ಕಂಡಿದೆ. ಇದು ಇವತ್ತಿನ ಚಿನ್ನದ ಬೆಲೆಯಾಗಿತ್ತು. ಪ್ರತಿದಿನ ನಿಮಗೆ ಚಿನ್ನದ ಬೆಲೆಯನ್ನು ತಿಳಿಸ್ತಾ ಇರ್ತೀನಿ ಈ ಒಂದು ಚಾನಲಲ್ಲಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಇವಾಗಲೇ ಪೇಜನ್ನ ಫಾಲೋ ಮಾಡಿ. ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.